ತುಂಬು ಹೃದಯದ ಸ್ವಾಗತ, ಸುಸ್ವಾಗತ.
ದೇವರಹಿಪ್ಪರಗಿ ಪಟ್ಟಣದ ಪೋಲಿಸ್ ಠಾಣೆ ಆವರಣದಲ್ಲಿ ಶುಕ್ರವಾರರಂದು ಪಿಎಸ್ಐ ಬಸವರಾಜ್ ತಿಪ್ಪೇರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಹೋಳಿ ಹಾಗೂ ರಂಜಾನ್ ಹಬ್ಬದ ಶಾಂತಿ ಸಭೆ ನಡೆಯಿತು.
ಉದ್ದೇಶದಿಂದ ಈ ಆಚರಣೆ ಮಾಡಬೇಕಾದರೆ ಸರ್ವ ಸಮುದಾಯ, ಸರ್ವ ಬಂಧುಗಳು ಎಲ್ಲರೂ ಸೇರಿ ಇವ ನಾರವ, ಇವ ಮಾರವ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮ ಮನೆಯ ಮಗ ಎಂಬಂತೆ ಕೂಡಲ ಸಂಗಮ ದೇವ ಅನ್ನ ಬಸವಣ್ಣನವರ ವಚನದಂತೆ ನಾವು ಹಿಂದೂ ಹಿಂದೂ ಮುಸ್ಲಿಮ್ಸ್ ಎಲ್ಲ ಬಾಂಧವರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಈ ನಮ್ಮ ಹಬ್ಬವನ್ನು ಆಚರಣೆ ಮಾಡಬೇಕಾಗಿದೆ.
ನಂತರ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಯಾವುದೇ ರೀತಿಯ ಅಹಿತಕರ ಘಟನೆಗೆ ಅವಕಾಶ ನೀಡದೆ ಶಾಂತಿ ಸೌಹಾರ್ದತೆಯಿಂದ ಹಬ್ಬಗಳು ಆಚರಿಸಿ ಎಂದು ಹೇಳಿದರು. ಹಲವಾರು ಮುಖಂಡರು ಮಾತನಾಡಿ, ಪಟ್ಟಣ ಶಾಂತಿ ಸೌಹಾರ್ದತೆಗೆ ಹೆಸರಾಗಿದೆ, ಇಲಾಖೆ ಜೊತೆ ಸಹಕರಿಸುತ್ತೇವೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿಯ ಸದಸ್ಯರು, ಪ್ರಮುಖರು, ಗಣ್ಯರು ಹಾಗೂ ಇಲಾಖೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಆದ್ದರಿಂದ ಈ ಆಚರಣೆ ಮಾಡಬೇಕಾದರೆ ಸಣ್ಣ ಪುಟ್ಟ ಇರಬಾರ್ದು, ಸಣ್ಣ ಮಕ್ಕಳು ತಿಳುವಳಿಕೆ ಇಲ್ಲದವರು ಆಗಬಾರ್ದು. ಮುಂಬರುವ ದಿನಗಳಲ್ಲಿ ಎಲ್ಲರೂ ನಾವು ನೀವು ಸೇರಿ ಒಗ್ಗಟ್ಟಿನಿಂದ ಆಚರಣೆ ಮಾಡೋಣ ಅನ್ನೋ ಉದ್ದೇಶದಿಂದ ಮಾನ್ಯ ಎಸ್ ಪಿ ಸಾಹೇಬರ ನಿರ್ದೇಶನದಂತೆ ಮತ್ತು ಸರ್ಕಾರದ ನಿರ್ದೇಶನದಂತೆ ಶಾಂತಿ ಸಭೆಯನ್ನು ಏರ್ಪಡಿಸಿದ್ದು, ಆದ್ದರಿಂದ ನೀವು ಎಲ್ಲರೂ ಈ ಸಭೆ ಈ ಸಭೆಗೆ ಆಗಮಿಸಿದ್ದು ತುಂಬಾ ಸಂತೋಷ ಕೊಟ್ಟಿದೆ.
ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಮುದುಕರಿಗೆ ತಿಳುವಳಿಕೆ ಹೇಳ್ಬೇಕು. ಈ ಕೋಮು ಸೌಹಾರ್ದತೆ ಅಂದ್ರೆ ಏನು? ಹಿಂದೂ ಧರ್ಮ ಹಬ್ಬ ಇದ್ರೆ ಮುಸ್ಲಿಮ್ಸ್ ಇದ್ದವ್ರು ಗೌರವಿಸ್ಬೇಕು, ಮುಸ್ಲಿಂ ಹಬ್ಬ ಇದ್ರೆ ನಾವು ಗೌರವಿಸ್ಬೇಕು. ಈ ರೀತಿ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಕೋಮು ಸೌಹಾರ್ದ ಅಂತ ಹೇಳ್ತಾರೆ. ದಯಮಾಡಿ ನೀವೇನ ಎಲ್ಲರೂ ಸಹಕಾರ ಮಾಡ್ತೀರಿ ನಮ್ಗೆ. ಸಣ್ಣ ಪುಟ್ಟ ಹುಡುಗರು ಇರ್ತಾರಲ್ಲ, ಯಾರು ಇಷ್ಟ ಇಲ್ಲದವ್ರು ಬಣ್ಣ ಹಚ್ಚೋದು, ಬೇಕಾದ್ರೆ ಬಣ್ಣ ಹೊಡಿಯೋದು, ಆಮೇಲೆ ನ್ಯಾಚುರಲ್ ಕುಡಿ ಬಣ್ಣ ಇರ್ತೈತಿ, ನ್ಯಾಚುರಲ್ ಬಣ್ಣ ಅಷ್ಟೇ ಬಳಸ್ರಿ. ಈ ಇದು ಕುಡಿ ಸಾಯಿಲ್ ಆಡೋದು ಇಂಥವೆಲ್ಲ ಮಾಡಿದ್ರಂದ್ರೆ ಸ್ಕಿನ್ ಡಿಸೀಸ, ಆ ಡಿಸೀಸ ಇದ್ರ ಸಂಬಂಧ ಅವನ್ನೆಲ್ಲ ಬ್ಯಾನ್ ಮಾಡ್ಯಾರ. ದಯಮಾಡಿ ದಯಮಾಡಿ ನ್ಯಾಚುರಲ್ ಬಣ್ಣ ಬಳಸ್ರಿ. ಆಮೇಲೆ ಈಗ ನೀವು ಚುನಾವಣೆ ನೀಟ್ ನೀಟ್ ಸಹಿತ ಐತಿ, ಅದಕ್ಕೆ ಸಂಬಂಧಪಟ್ಟಂಗೆ ಈಗ ಕೇಸ್ ಆಗೋದು ಇವೆಲ್ಲ ಕಿರಿಕಿರಿ ಅದಕ್ಕೆ ಯಾವ ಏನು ಆಗ್ಲಾರ್ದಂಗೆ ನೋಡ್ಕೊರಿ. ಆಮೇಲೆ ನಿಮ್ಮ ಓಣ್ಯಾಗ ಸಂಬಂಧಪಟ್ಟಂಗೆ ಏನೈತಿ, ಹಿಂದೂ ಇದ್ದವ್ರು ಆಯ್ತು, ಮುಸ್ಲಿಂ ಇದ್ದವ್ರು ಆಯ್ತು, ಯಾವುದೇ ಹಬ್ಬ ಇರಲಿ ಇದ್ರ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಹೋಗ್ಬೇಕು ಅಷ್ಟೇ. ನಾವು ತಿಳುವಳಿಕೆ ಏನೋ ಈಗ ಬಂದವ್ರು ಯಾರು ಇದು ಮಾಡ್ತಿರಂಗಿಲ್ಲ. ಸಣ್ಣ ಪುಟ್ಟ ಹುಡುಗರು ಯಾರೋ ಉಪದ್ರವ ಮಾಡೋ ಸಂಬಂಧ ದೊಡ್ಡವ್ರಿಗೆ ನಾವು ಹೇಳೋದಾಗತ್ತ. ನೀವು ನಮ್ಕಿಂತ ಹೆಚ್ಚು ನೀವು ಓಣ್ಯಾಗ ಇರ್ತಂತ ನೀವು ಹಿರಿಯರು ಹೇಳಿದ್ರೆ ನಿಮ್ಮ ಮಾತು ಜಾಸ್ತಿ ಕೇಳ್ತಿರ್ತಾರೆ ಅವ್ರು. ನಿಮ್ಗೆ ರಿಕ್ವೆಸ್ಟ್ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ತಿಳುವಳಿಕೆ ನೀವು ಹೇಳಿದ್ರಂದ್ರೆ ನಿಮ್ಮ ಮಾತಿಗೆ ಒಂದು ಹತ್ತು ನೂರು ಜನ ಅನ್ಸಿರ್ತಾರೆ ಅವರು. ಮೊನ್ನೆ ಹೆಂಗೆ ಸರ್ಕಾರ ನಮ್ಗೆ ಒಂದು ಸಣ್ಣ ಇನ್ಸಿಡೆಂಟ್ ನಡೀತ, ದಯವಿಟ್ಟು ಅದೇ ರೀತಿ ಸರ್ಕಾರ ಯಾರೇ ಪಿ ಎಸ್ I ಯಾರೇ ಇರಲಿ ಮುಂದಿರಲಿ, ಈ ನಿಮ್ಮ ದೇವರಿಬ್ಬರಿಗೆ ಒಳ್ಳೆ ಹೆಸರು ಇರಲಿ, ಇದು ಹೆಂಗೆ ಪೀಸ್ ಪೀಸ್ಫುಲ್ ಆಗಿ ಶಾಂತಿಯುತವಾಗಿ ಐತಲ್ಲ, ಇದೇ ರೀತಿ ಮುಂದುವರ್ಲಿ ಅಂತ ಹೇಳಿ ಈ ಒಂದು ಶಾಂತಿ ಸಭೆಗೆ ಆಗಮಿಸಿದ ಮಾಧ್ಯಮ ಮಿತ್ರರಿಗೆ ಹಾಗೂ ಎಲ್ಲ ಹಿರಿಯರಿಗೆ ಹಾಗೂ ಇದು ನನ್ನ ವೈಯಕ್ತಿಕ ಪರವಾಗಿ ಹಾಗೂ ಇಲಾಖೆ ಪರವಾಗಿ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಪ್ರತಿ ವರ್ಷನೂ ನಾವು ಹೆಂಗೆ ಈ ನೀವು ಸರ್ಕಾರ ಅಂತ ನೀಡಂಗಿಲ್ಲ, ನಾವು ಈ ಗೌರ್ಮೆಂಟ್ ಸರ್ಕ್ಯುಲರ್ ಇರ್ತೈತಿ, ಶಾಂತಿ ಸಭೆ ಮಾಡ್ತೀವಿ. ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ಈಗ ಮೊನ್ನೆ ಆಲ್ರೆಡಿ ಒಂದು ಸಣ್ಣ ಘಟನೆ, ತಪ್ಪು ತಿಳುವಳಿಕೆಯಿಂದ ಒಂದು ಸಣ್ಣ ಘಟನೆ ಆಗೋದಿತ್ತು. ನಿಮ್ಮೆಲ್ಲ ಹಿರಿಯರ ಸಹಕಾರದಿಂದನೇ ನಾವು ಯಾವುದೇ ರೀತಿ ದೇವ್ರ ಒಳಗೆ ಹಂಗೆ ದೇವ್ರ ಹೆಸರಾಗ ದೇವ್ರ ಐತಲ್ಲ, ಯಾವುದೇ ರೀತಿ ಅಹಿತಕರ ಘಟನೆ ಆಗಂಗೆ ನೋಡ್ಕೊಂಡ್ವಿ ನಾವು. ಅದಕ್ಕೆಲ್ಲ ಸಹಕಾರ ನಿಮ್ದು ಇರ್ತದೆ. ಈ ರಾಮ ಮಂದಿರ ಉದ್ಘಾಟನೆ ಆಗೋ ಟೈಮ್ನಾಗ ಒಂದು ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಸಂಬಂಧ ಹೆಂಗೆ ಮಾತಾಡೋರು ಹಿಂಗೆ ಮಾತಾಡೋರು ಅಂತ ಹೇಳಿ ಎರಡು ಕಡೆ ಸಮ ಎರಡೂ ಹಿರಿಯರು ಕೂಡ ಏನು ಮಾತಾಡಿ ನಮಗೆ ನಮಗೊಂದು ಭೀತಿ ಹೆಚ್ಚಿದ್ರು.
ಅಂತ ಮಾತನ್ನು ಹೇಳುತ್ತಾ, ನಾವು ನಮ್ಮ ಹಬ್ಬ ನಮಗೆ ಪವಿತ್ರ, ಅವ್ರ ಹಬ್ಬ ಅವ್ರಿಗೆ ಪವಿತ್ರ. ಆದರೂ ಸಹಿತ ಅಹಿತಕರ ಘಟನೆಗಳು ಮ ನಮ್ಮ ಮೈಬೂರು ಹೇಳ್ದಂಗೆ ಈ ಮಾಧ್ಯಮಗಳೇನದಾವಲ್ಲ, ಮಾಧ್ಯಮಗಳೇ ದಾರಿ ಬಿಡಿಸುವಂಥ ಒಂದು ಸಮಯ ಹೆಚ್ಚಾಗ್ಯದ ಈಗಿನ ಪರಿಸ್ಥಿತಿ ಒಳಗೆ. ಅದಕ್ಕೆ ನಾವು ಅದಕ್ಕೆ ಎಡೆಗೊಡದೇನೆ ನಮ್ಮೂರಿನ ಒಂದು ಶಾಂತತೆಯನ್ನು ನಾವು ನೀವೆಲ್ಲ ಕೂಡಿ ಕಾಪಾಡೋಣ. ಹಾಗೂ ಈ ರಾಸಾಯನಿಕ ಮಿಶ್ರವಾದಂಥ ಬಣ್ಣಗಳನ್ನು ಯಾರೂ ದಯಮಾಡಿ ಆಡಬಾರ್ದು ಅಂತೇಳಿ ನಮ್ಮಲ್ಲಿ ವಿನಂತಿಪೂರ್ವಕವಾಗಿ ನಾವು ಬೇಡ್ಕೊತೀವಿ ಮಕ್ಕಳಲ್ಲಿ. ಅದರಂತೆ ಈ ಸ್ವ ಇಚ್ಛೆಯಿಂದ ಯಾರು ಬಣ್ಣ ಆಡ್ಲಿಕ್ಕೆ ಬರ್ತಾರೆ, ಯಾವುದೇ ಜಾತಿಯವರು ಇರಲಿ, ಅವರು ನಮ್ಮ ಜಾತಿಯವರು ಇರಲಿ ಅಥವಾ ಮುಸಲ್ಮಾನ್ ಜಾತಿಯವರು ಇರಲಿ, ಸ್ವ ಇಚ್ಛೆಯಿಂದ ಬಂದವ್ರಿಗೆ ಮಾತ್ರ ಬಣ್ಣ ಆಡುವಂಥ ವ್ಯವಸ್ಥೆಯನ್ನು ತಾವುಗಳೆಲ್ಲ ರೂಢಿಸ್ಕೋಬೇಕಂತ.